ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕಲಬುರಗಿ ಜಿಲ್ಲೆಯ ಯಡ್ರಾಮಿ ಪಟ್ಟಣದ ಪರಿವೀಕ್ಷಣಾಲಯದಲ್ಲಿ ಶನಿವಾರ ನಡೆದ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ತಾಲೂಕು ಘಟಕ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಯಡ್ರಾಮಿ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ ಆಂದೋಲ ಇವರ ನೇತೃತ್ವದಲ್ಲಿ ನೆರವೇರಿತು. ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಗೌರವ ಅಧ್ಯಕ್ಷರಾಗಿ ಈರಣ್ಣ ಗು ಭಜಂತ್ರಿ ಹಾಗೂ ಉಪಾಧ್ಯಕ್ಷರಾಗಿ ಶ್ಯಾಮ್ಜಿ ಪವರ್, ಉಪಾಧ್ಯಕ್ಷರಾಗಿ ಸಂಗಮೇಶ್ ವಡಗೇರ, ಪ್ರಧಾನ ಕಾರ್ಯದರ್ಶಿಯಾಗಿ ವಿಜಯ್ ಕುಮಾರ್ ಜೆ ಮಲ್ಲೇದ್, ಕಾರ್ಯಾಧ್ಯಕ್ಷರಾಗಿ ಮಲ್ಲು ನೀಲೂರ್, ಕಾರ್ಯದರ್ಶಿಯಾಗಿ ಕನಕಮಲ್ಲು ಹಾಗೂ ಸಂಚಾಲಕರಾಗಿ ನಂದಕುಮಾರ್ ರಾಠೋಡ್, ಜಂಟಿ ಕಾರ್ಯದರ್ಶಿಯಾಗಿ ಉಮೇಶ್ ರಾಠೋಡ್, ಖಜಾಂಚಿಯಾಗಿ ವೀರೇಶ್ ಗೆಜ್ಜೆ, ಕಾನೂನು ಸಲಹೆಗಾರರಾಗಿ ರಾಜು ಭಟ್ನಾಳ್, ಮಹಿಳಾ ಘಟಕ ಅಧ್ಯಕ್ಷರಾಗಿ ಮಹಾಲಕ್ಷ್ಮಿ ಅಲ್ಬಾಯ್ ಅವರು ಆಯ್ಕೆಯಾದರು. ವರದಿ ರಮೇಶ್ ದಲ್ಲಾಲಿ, NEWS 26 KANNADA, Vijayapura.
Saheb ಅಭಿಮಾನಿ ಬಂಧುಗಳಿಗೆ ನಮಸ್ಕರಿಸುತ್ತಾ, ಯಾವುದೇ ಒಂದು ಸಂಘಟನೆ ಮಾಡಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ಇಚ್ಛಾಶಕ್ತಿ ಬೇಕು. ನಾನು ಒಂದು ಸಂಘಟನೆ ಮಾಡಬೇಕು, ಸಾರ್ವಜನಿಕರಿಗೆ ನನ್ನಿಂದ ಕೈಲಾದಷ್ಟು ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ತಮ್ಮನ ತಮ್ಮನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಆಂದೋಲ ಅವರು ಸುಮಾರು ದಿವಸಗಳಿಂದ ಅವರು ಒಂದು ಸ್ವಂತ ಒಂದು ಕೆಲಸಕ್ಕೆ ಅಂತ ಬೆಂಗಳೂರಲ್ಲಿದ್ದಾಗ ಅಲ್ಲಿ ಅವರು ಇದೇ ಅವರ ಕೆಲಸದ ಜೊತೆಗೇನೆ ಒಂದು ಏನಾದರೂ ನಾನು ಮಾಡಬೇಕು, ನನ್ನ ಊರಿಗೆ ಹೋಗಿ ನನ್ನ ಊರಲ್ಲೇ ನಾನು ನೆಲೆಸಿ ನನ್ನ ಊರಲ್ಲಿರ್ತಕ್ಕಂಥ ಜನರಿಗೆ ನಾನು ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು ಅಂತ ಅವರ ಒಂದು ಆಲೋಚನೆ ಇಟ್ಕೊಂಡು ಸುಮಾರು 2 ವರ್ಷದಿಂದ ನಾನು ಯಾವ ಸಂಘಟನೆ ಮಾಡಿದ್ರೆ ಸೂಕ್ತವಾಗಿರುತ್ತೆ, ಯಾವ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರು ನೇತೃತ್ವದಲ್ಲಿ ಹೋದರೆ ನನ್ನ ಊರಲ್ಲಿ ನಾನು ಸಂಘಟನೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶಗಳನ್ನ ಇಟ್ಕೊಂಡು 2 ವರ್ಷದಿಂದ ಸರ್ಚ್ ಮಾಡಿ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡು ಒಂದು ವಾರ 15 ದಿವಸದ ಹಿಂದೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಮಿತಿ ಕರ್ನಾಟಕ ಅನ್ನೋ ಒಂದು ಸಂಘಟನೆಯನ್ನು ತೆಗೆದುಕೊಂಡು ಬಂದು ಅವರಿಗೆ ತಾಲೂಕಾ ಅಧ್ಯಕ್ಷರಂತ ಜಿಲ್ಲೆ ಮತ್ತು ರಾಜ್ಯದವರು ಕಲಬುರಗಿಯಲ್ಲಿ ನೇಮಕ ಮಾಡ್ಕೊಂಡು ಬಂದಿದ್ದಾರೆ. ಅದಾದ ನಂತರ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ರು, ಅಣ್ಣ ನಾನು ಹಿಂಗೆ ಒಂದು ಸಂಘಟನೆಯನ್ನು ತೆಗೆದುಕೊಂಡು ಬಂದಿದ್ದೀನಿ, ಬಟ್ ಆ ಸಂಘಟನೆ ನಾನು ಯಡ್ರಾಮಿಯಲ್ಲಿ ಅದನ್ನು ಆ ಪದಾಧಿಕಾರಿಗಳ ನೇಮಕ ಮಾಡಬೇಕು, ಅವ್ರು ಒಳ್ಳೆಯವರಾಗಿರ್ಬೇಕು, ನನ್ನ ಜೊತೆ ಕೈ ಜೋಡಿಸ್ತಕ್ಕಂಥವ್ರಾಗಿರ್ಬೇಕು, ಅಂಥವ್ರು ಯಾರಾದರೂ ಇದ್ದರೆ ನೀವು ನನಗೆ ಸಲಹೆ ಕೊಡಬೇಕು ಅಂತ ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಾನು ಮತ್ತು ವಿಜಯ್ ಕುಮಾರ್ ಅವರು ಕೂತ್ಕೊಂಡು ಅವರಿಗೆ ನಮ್ಮ ಒಂದು ಮಾರ್ಗದರ್ಶನ ನೀಡಿ ಬಾಬಾ ಸಾಹೇಬ್ರ ಹೆಸರಲ್ಲಿರ್ತಕ್ಕಂಥದ್ದು ಅವ್ರ ಹೆಸರಿಗೆ ಎಷ್ಟು ತಾಕತ್ತಿದೆ, ಎಷ್ಟು ಅವರಿಗೆ ಬೆಲೆ ಇದೆ ಅನ್ನೋಂಥ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾಕೆ ಅಂತಂದರೆ ನಾವು ಇಂಥ ಒಂದು ಅವ್ರ ಹೆಸರ ಮೇಲೆ ಇರ್ತಕ್ಕಂಥ ಸಂಘಟನೆಯಲ್ಲಿ ಇವತ್ತು ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಅಂತಂದರೆ ವಯಸ್ಸು ಸಣ್ಣದಿರಲಿ ದೊಡ್ಡದಿರಲಿ ಅವರ ಹೆಸರಿಗೆ ಕಪ್ಪು ಚುಕ್ಕೆ ಬರಲಾರ್ದಂಗೆ ನಾವೆಲ್ಲರೂ ನೋಡ್ಕೊಂಡು ಹೋಗ್ಬೇಕಾಗ್ತದೆ.
ಅವರು ಬರೀ ಕರ್ನಾಟಕಕ್ಕೆ, ಭಾರತಕ್ಕಷ್ಟೇ ಸೀಮಿತ ಇಲ್ಲ, ಇಡೀ ಜಗತ್ತಿಗೆ ಸೀಮಿತ ಅದಾರ. ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲೂ ಕೂಡ ಅವರನ್ನ ಪೂಜಿಸ್ತಾರೆ. ಯಾಕಂತಂದ್ರೆ ಅವರು ಬರ್ದಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಆ ಶಕ್ತಿ ಅದು. ಎಲ್ಲರೂ ನಾವೆಲ್ಲರೂ ಇಲ್ಲಿ ಕುಂತು ಮಾತಾಡ್ತೀವಿ ಅಂತಂದ್ರೆ ಇಲ್ಲಿ ಕೂದ್ಲಾಕ ನಮ್ಗೇನಪ್ಪ ಅಂತಂದ್ರೆ ಒಂದು ಜಾಗ ಮಾಡಿಕೊಟ್ರಂದ್ರೆ ಅವರನ್ನು ನಾವು ಸ್ಮರಿಸಲಾರ್ದೇನೆ ಇದ್ರೆ ನಮ್ಮಂಥ ಕೆಟ್ಟ ಜನ ಯಾರೂ ಇಲ್ಲ. ಅವರನ್ನು ಪ್ರತಿ ಕ್ಷಣಕ್ಕೂ ನಾವು ಅವ್ರು ಜಪ ಮಾಡ್ಬೇಕು. ಮೊನ್ನೆ ಅಮಿತ್ ಶಾ ಅವರು ಅವ್ರ ಹೆಸರು ನೀವು ಜಪ ಮಾಡಿದ್ರೆ, ಅದ್ರ ಬದಲಿ ದೇವ್ರ ಹೆಸರು ಜಪ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಕ್ಕೆ ಇಡೀ ದೇಶ ತುಂಬ ಅಲ್ಲೋಲ ಕಲ್ಲೋಲ ಆಗಿದೆ. ಇನ್ನಾನು ಅವ್ರ ವಿರುದ್ಧ ಪ್ರತಿಭಟನೆಗಳು ನಡೀಲಾಗ್ತವೆ. ಅದಕ್ಕೆ ಇಂಥ ಒಂದು ಒಳ್ಳೆಯ ಸಂಘಟನೆ ಮಲ್ಲಿಕಾರ್ಜುನ ಆಂದೋಲ ಅವರು ತೆಗೆದುಕೊಂಡು ಬಂದಾರ ನಮ್ಮ ಯಡ್ರಾಮಿ ಗ್ರಾಮಕ್ಕೆ. ಪ್ರತಿಯೊಬ್ಬರು ಕೂಡ ಇಲ್ಲಿರ್ತಕ್ಕಂಥವ್ರು ವಯಸ್ಸೇ ಸಣ್ಣವರಿದ್ದರೂ ಕೂಡ ನೀವೆಲ್ಲರೂ ಇಲ್ಲಿ ಬರೀ ಅವ್ರ ಹೆಸರು ಕೇಳಿದ ತಕ್ಷಣ ಎಷ್ಟು ಉತ್ಸಾಹದಿಂದ ಬಂದಿದ್ರಲ್ಲ, ಇದನ್ನು ಮುಂದೆ ಎಲ್ಲರೂ ಸೇರಿ ನಡೆಸ್ಕೊಂಡು ಅಷ್ಟೇ ಉತ್ಸಾಹದಿಂದ ಹೋಗ್ಬೇಕು ಅಂತ ನನ್ನೊಂದು ವೈಯಕ್ತಿಕ ಸಲಹೆ ಹೇಳ್ತೀನಿ.
ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನನ್ನ ಆರಾಧ್ಯ ಪೂಜ್ಯರಾದ ಯಡ್ರಾಮಿಯ ಶ್ರೀಗಳನ್ನು ನನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತಿನ ದಿನ ಸಂವಿಧಾನ ಶಿಲ್ಪಿ ಭಾರತ ರತ್ನ ಶ್ರೀ ಡಾಕ್ಟರ್ Ambedkar Seva Samiti Karnataka Yadrami ನೂತನವಾಗಿ ಈ ಸಂಘಟನೆಯನ್ನು ನಮ್ಮ ತಾಲೂಕಿನಲ್ಲಿ ರಚನೆ ಮಾಡುವ ಕುರಿತು ಇವತ್ತಿನ ದಿನ ಈ ಯಡ್ರಾಮಿ ಪ್ರವಾಸಿ ಮಂದಿರದಲ್ಲಿ ಸೇರಿರ್ತಕ್ಕಂಥ ಮಹಾಲಕ್ಷ್ಮಿ ಆರ್ ಆಲ್ಬಾಯಿ ಮೇಡಮ್ ಅವರಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಅಂಬೇಡ್ಕರ್ ಅಭಿಮಾನಿಗಳ ಕಡೆಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ತಾಲೂಕಿನ ರೈತರ ಬೆನ್ನೆಲುಬಾಗಿ ರೈತ ಸಂಘಟನೆಯಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಹಿರಣ್ಣ ಭಜಂತ್ರಿ ಅಣ್ಣಾಜಿ ಅವರಿಗೂ ಕೂಡ, ಅದೇ ರೀತಿ ಇವತ್ತಿನ ದಿನ ಈ ಅಂಬೇಡ್ಕರ್ ಸೇವಾ ಸಮಿತಿಯನ್ನು ರಚನೆ ಮಾಡಲು ಕಾರಣೀಭೂತರಾಗಿರ್ತಕ್ಕಂಥ, ಮುಂದೆ ಈ ಸಂಘಟನೆಯನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಮಲ್ಲಿಕಾರ್ಜುನ ಆಂದೋಲನ ಅಣ್ಣಾಜಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಂದಕುಮಾರ್ ರಾಠೋಡ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಉಮೇಶ್ ರಾಠೋಡ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಯಾವುದೇ ಸಂಘಟನೆಯಲ್ಲಿ ಇದ್ದರೂ ಕೂಡ ಅವರದೇ ಆದಂಥ ಛಾಪನ್ನು ಮೂಡಿಸಿ ನಿಷ್ಠಾವಂತಿಕೆಯಿಂದ ಹೋರಾಟವನ್ನು ಮಾಡ್ತಕ್ಕಂಥ ಶ್ಯಾಮ್ ಪವಾರ್ ಅವರಿಗೂ ಕೂಡ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಯಡ್ರಾಮಿ ಪಟ್ಟಣದ ಯುವ ನಾಯಕ, ಯುವ ಶಿಕ್ಷಣ ಪ್ರೇಮಿ ಅಂಬೇಡ್ಕರ್ ಸಾರಿ ಸಂಗೊಳ್ಳಿ ರಾಯಣ್ಣ ಸಂಘಟನೆಯಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸತಕ್ಕಂಥ ಮಲ್ಲು ಕನಕೆಂದೇ ಪ್ರಸಿದ್ಧ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಇನ್ನೋರ್ವ ವರದಿಗಾರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.